ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ಜ್ಯೋತಿಷ್ಯ ತರಗತಿ, ಜ್ಯೋತಿಷ್ಯ ಕಲಿಕೆ. ಎಷ್ಟೊಂದು ಜನಕ್ಕೆ ಜ್ಯೋತಿಷ್ಯ ಕಲಿಬೇಕು ಅಂತ ತುಂಬ ಆಸಕ್ತಿ ಇರುತ್ತೆ. ಆದರೆ ಯಾವ ರೀತಿ ಕಲಿಯೋದು, ಪ್ರತಿಯೊಬ್ಬರು ಕಲಿಬೋದಾ ಅಂತ ಎಷ್ಟೊಂದು ಜನಕ್ಕೆ ಕ್ವಶನ್. ನಾನು ಹೇಳೋದೇನಪ್ಪ ಅಂದರೆ ಪ್ರತಿಯೊಬ್ಬರು ಜ್ಯೋತಿಷ್ಯ ತಿಳ್ಕೊಬೋದು. ಪ್ರತಿಯೊಬ್ಬರು ಜ್ಯೋತಿಷ್ಯ ತಿಳ್ಕೊಂಡು ಏನು ನಡೀತಾ ಇದೆ ಸಮಸ್ಯೆ ಅಂತ ತಿಳ್ಕೊಬೋದು. ಬಟ್ ಜ್ಯೋತಿಷ್ಯ ಕಲಿಕೆ ನಮ್ಮ ಜಾತಕದಲ್ಲಿ ಎಂಟನೇ ಮನೆ ತುಂಬ ಪ್ರಭಾವ ಬೀರುತ್ತೆ. ಯಾರ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಎಂಟನೇ ಮನೆ ಇಟ್ಟಂತ ನಾವು ಕರಿತೀವಿ. ಎಂಟನೇ ಮನೆ ದಶಾ, ನಕ್ಷತ್ರ, ಪ್ಲಾನೆಟ್, ನಕ್ಷತ್ರ ಮತ್ತು ಸಬ್ಲಾರ್ಡಲ್ಲಿ ಎಂಟನೇ ಮನೆ ಇಟ್ಟಾಗಿರುತ್ತೆ. ಅವರು ಸ್ವಲ್ಪ ಜ್ಯೋತಿಷ್ಯ ಕಲಿಯೋದ್ರಲ್ಲಿ ತುಂಬ ಆಸಕ್ತಿ ವಹಿಸ್ತಾರೆ. ಇದು ಜ್ಯೋತಿಷ್ಯ ಕಲಿಯೋದ್ರಿಂದ ಅವ್ರಿಗೆ ಬರುವಂಥ ಸಮಸ್ಯೆನೂ ತುಂಬ ಕಡಿಮೆ ಆಗುತ್ತೆ. ಯಾರು ಎಂಟನೇ ಮನೆ ಇಟ್ಟಾಗಿರುತ್ತೆ, ನಾವು ದುಸ್ಥಾನ ಅಂತ ಕರಿತೀವಿ, 8 12 ಈ ಮನೆಗಳೂ ಏನಾದ್ರು ಇಟ್ಟಾಗಿದ್ರೆ ಜ್ಯೋತಿಷ್ಯ ಕಲಿಯೋದ್ರಿಂದ ಅವ್ರಿಗೆ ಜಾತಕದಲ್ಲಿ ಏನೇ ಸಮಸ್ಯೆ ಇದ್ರೂ ಅದೇ ನಿವಾರಣೆ ಹೋಗುತ್ತೆ, ಅದೇ ರೆಮಿಡಿ. ಯಾರ ಜಾತಕದಲ್ಲಿ ಎಂಟನೇ ಮನೆ ಇಟ್ಟಾಗಿದೆ, ವಿಪರೀತ ಸಮಸ್ಯೆ ಬರ್ತಾ ಇದೆ, ಆ ರೆಮಿಡಿ ಏನಪ್ಪಾ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಜ್ಯೋತಿಷ್ಯ ಕಲಿಯುವಂಥದ್ದು, ಇನ್ನೊಬ್ಬರಿಗೆ ಜ್ಯೋತಿಷ್ಯ ಹೇಳುವಂಥದ್ದು. ಇದು ಮಾಡಿದ್ರೆ ಎಂಟನೇ ಮನೆ ಏನು ಸಮಸ್ಯೆ ತಂದ್ಕೊಡ್ತಾ ಇರುತ್ತೆ, ಆಟೋಮೆಟಿಕ್ ಆಗಿ ಅದೇ ಕಡಿಮೆ ಆಗ್ತಾ ಇರುತ್ತೆ. ಇವತ್ತಿನ ಸಬ್ಜೆಕ್ಟಲ್ಲಿ ಫಸ್ಟ್ನೇದು ನಾವು ಜ್ಯೋತಿಷ್ಯ ಕಲಿಬೇಕು ಅಂದ್ರೆ ಕೆಲವೊಂದು ಬೇಸಿಕ್ ಪಾಯಿಂಟ್ಸ್ ನಾನು ಬರ್ದಿದ್ದೀನಿ. ಇದನ್ನ ನಾವು ತಿಳ್ಕೊಂಡ್ರೆ ನಾವು ಫ್ಯೂಚರಲ್ಲಿ ಜ್ಯೋತಿಷ್ಯನ ಇನ್ನೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೋದು. ಹೈಯರ್ ಸ್ಟಡೀಸ್ ಜ್ಯೋತಿಷ್ಯ ಮಾಡ್ಬೇಕಾದ್ರೆ ಬೇಸಿಕ್ ಸ್ಟೆಪ್ಸ್ ಇದನ್ನ ನಾವು ಇದು ಕಲ್ತ್ಕೊಂಡು ನೀವು ಯಾವುದೇ ಒಂದು ಅಸ್ಟ್ರಾಲಜರ್ ಹತ್ರ ಹೋಗ್ತೀರಾ ಅಂದ್ರೂ ಇದು ಬೇಸಿಕ್ ನಿಮ್ಗೆ ಇದು ಗೊತ್ತಿದ್ರೆ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಯಾವುದೇ ಅಸ್ಟ್ರಾಲಜರ್ ಹತ್ರ ಹೋಗಿ ಇದು ಬೇಸಿಕ್, ಇದು ಬೇಸಿಕ್ ಇದನ್ನ ತಿಳ್ಕೊಂಡ್ರೆ ನಿಮ್ಗೆ ನೆಕ್ಸ್ಟ್ ಲೆವೆಲಲ್ಲಿ ಹೈಯರ್ ಸ್ಟಡೀಸು ಅಸ್ಟ್ರಾಲಜಿಲೆಲ್ಲ ತುಂಬಾ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ 12 ಮನೆ ಎಲ್ರಿಗೂ ಗೊತ್ತು, ಅವರ ರಾಶಿ ಕುಂಡಲಿ 12 ಮನೆಗಳಿರುತ್ತೆ. ಎರಡನೇದಾಗಿ 12 ಮನೆ ಹೆಸರುಗಳು ತುಂಬಾ ಜನಕ್ಕೆ ಎಲ್ರಿಗೂ ಗೊತ್ತೇ ಇದೆ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುರ್, ಮಕರ, ಕುಂಭ ಮತ್ತೆ ಮೀನ. ಇದೆಲ್ರಿಗೂ ಮನೆಗಳು ಗೊತ್ತಿದೆ. ಮತ್ತೆ 12 ಮನೆಯ ಯಜಮಾನ ಅಂದ್ರೆ ಓನರ್ಸ್. ಈಗ ಮೇಷರಾಶಿಗೆ ಓನರ್ ಯಾರು, ವೃಷಭ ರಾಶಿಗೆ ಓನರ್ ಯಾರು, ಅದನ್ನು ಇಲ್ಲಿ ಬರ್ದಿದ್ದೀನಿ. ಮೇಷ ಮತ್ತೆ ವೃಶ್ಚಿಕಗೆ ಕುಜ, ಇವರು ಯಜಮಾನರು. ವೃಶ್ಚಿಕ ಮತ್ತೆ ತುಲಾಗೆ ಶುಕ್ರ ಓನರ್ಸ್, ಮಿಥುನ ಮತ್ತೆ ಕನ್ಯೆಗೆ ಬುಧ ಓನರ್ಸ್, ಮತ್ತೆ ಕರ್ಕಾಟಗೆ ಚಂದ್ರ, ಸಿಂಹಗೆ ಸೂರ್ಯ, ಮಕರ ಮತ್ತೆ ಕುಂಭಗೆ ಶನಿ ಯಜಮಾನ, ಮತ್ತೆ ಧನುರ್ ಮತ್ತೆ ಮೀನ ರಾಶಿಗೆ ಗುರು ಯಜಮಾನರಾಗಿರ್ತಾರೆ. ಇಲ್ಲಿ ಇನ್ನೊಂದು ಕನ್ಫ್ಯೂಷನ್ ಏನಪ್ಪಾ ಅಂದ್ರೆ, ನಮ್ದು ರಾಶಿ ಯಾವ್ದು ಅಂತ ಎಷ್ಟೊಂದ್ ಜನ ಕನ್ಫ್ಯೂಸ್ ಮಾಡ್ಕೊಂಡಿದೆ. ನಿಮ್ಮ ಏನು ಇಲ್ಲ, ನಿಮ್ಮ ಜಾತಕದಲ್ಲಿ ನಿಮ್ಮ 12 ಮನೆಗಳಲ್ಲಿ ಚಂದ್ರ ಎಲ್ಲಿರ್ತಾನೋ ಅದೇ ನಿಮ್ಮ ರಾಶಿ. ಉದಾಹರಣೆಗೆ ಮೇಷದಲ್ಲಿ ಏನಾದ್ರೂ ಚಂದ್ರ ಇದು ನಿಮ್ದು ಮೇಷ ರಾಶಿ. ವೃಷಭದಲ್ಲಿ ಏನಾದ್ರೂ ಚಂದ್ರ ಇದೆ ಅದು ವೃಷಭ ರಾಶಿ ಅಷ್ಟೇ. ಎಲ್ಲಿ ಚಂದ್ರ ಇರ್ತಾನೋ ಅದು ರಾಶಿಯಾಗಿರುತ್ತೆ ಅಷ್ಟೇ. ಇದ್ರಲ್ಲಿ ಏನು ತುಂಬಾ ಡೌಟ್ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲಿ ಚಂದ್ರ ಇರ್ತಾನೋ ಅಲ್ಲಿ ರಾಶಿಯಾಗಿರುತ್ತೆ. ಮತ್ತೆ ಈಗ 12 ಮನೆ ಗೊತ್ತಾಯ್ತು, 12 ಮನೆ ಹೆಸರು ಗೊತ್ತು, ಮತ್ತೆ 12 ಮನೆ ಯಜಮಾನರು ಓನರ್ಸ್ ಗೊತ್ತಾಯ್ತು, ಮತ್ತೆ 12 ಮನೆಯಲ್ಲಿರುವ ನಕ್ಷತ್ರ ಮತ್ತು ಪಾದಗಳು ತುಂಬಾ ಇಂಪಾರ್ಟೆಂಟು. ನೋಡಿ, ಈ ಮನೆಯಲ್ಲಿರುವಂತ ಮೇಷ ರಾಶಿ ಅಲ್ಲಿರುವಂತ ಅಶ್ವಿನಿ, ಭರಣಿ, ಕೃತಿಕ ಒಟ್ಟು 27 ನಕ್ಷತ್ರಗಳು. ಮೇಷ ರಾಶಿಯಲ್ಲಿ ಅಶ್ವಿನಿ, ಭರಣಿ, ಕೃತಿಕ ಪ್ರತಿಯೊಂದು ಮನೆಯಲ್ಲೂ 9 ಪಾದಗಳಿರುತ್ತೆ. ಪ್ರತಿಯೊಂದು ಮನೆಯಲ್ಲೂ 9 ಪಾದ ಇರುತ್ತೆ. 9 ಇಂಟು 12 ಮಾಡಿದ್ರೆ 108 ಆಗುತ್ತೆ. ಅದಕ್ಕೆ ನಾವು ಯಾವುದೇ ಒಂದು ಪೂಜೆ ಮಾಡಿಸ್ಬೇಕಾದ್ರೆ 108 ಬಾರಿ ಹೇಳಿ, 108 ಬಾರಿ ಮಂತ್ರ ಪಠಣೆ ಮಾಡಿ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲ ಪಾದಗಳಿಗೂ ಅದು ತಲುಪಲಿ. ನಮ್ಮ ಪೂರ್ವ ಪುಣ್ಯದಲ್ಲಿ ಏನು ಕರ್ಮ ಮಾಡಿರ್ತೀವೋ, ಯಾವ ರಾಶಿ ಯಾವ ಲಗ್ನದಲ್ಲಿ ಹುಟ್ಟಿರ್ತೀವೋ ಎಲ್ಲದಕ್ಕೂ ಅರ್ಪಣೆ ಆಗಲಿ ಅಂತ 108 ಬಾರಿ ಮಂತ್ರ ಪಠಣೆ ಮಾಡಿ ಮತ್ತು ಅಂತ ಹೇಳುವಂಥ ಕಾರಣನೇ ಇದು. ಯಾಕಂದ್ರೆ 12 ಮನೆ 9 ಗ್ರಹಗಳು, 12 ಮನೆ ಇಂಟು 9 ಮಾಡಿದಾಗ 108 ಬರುತ್ತೆ. ಅದಕ್ಕೆ 108 ಬಾರಿ ಮಂತ್ರ ಪಠಣೆ ಮಾಡಿ ಅಂತ ಹೇಳ್ತೀವಿ. ಇದಿಷ್ಟು ನಾವು ಬೇಸಿಕ್ ಆಗಿ ತಿಳ್ಕೊಬೇಕಾಗುತ್ತೆ. ಯಾವ ಮನೆಯ ಓನರ್ ಯಾರು, ಅದು ಅಧಿಪತಿ ಯಾರು, ನಕ್ಷತ್ರ ಯಾವುದು, ಮತ್ತೆ ಪಾದ ಎಲ್ಲೆಲ್ಲಿ ಬರುತ್ತೆ. ಕೆಲವೊಂದು ಶಿಫ್ಟ್ಸ್ ಆಗುತ್ತೆ. ಈಗ ಕೃತಿಕ ನಕ್ಷತ್ರ ಮೇಷದಲ್ಲಿ 1 ಬಂದ್ರೆ ವೃಷಭದಲ್ಲಿ 2ನೇ ಪಾದ, 3 ಮತ್ತೆ 4ನೇ ಪಾದ ಬರುತ್ತೆ. ಅಲ್ಲಿ ಬಂದಾಗ ಚಂದ್ರ ಅಲ್ಲಿ ಇರ್ತಾರೆ ಅಂತ ಅರ್ಥ. ಇದಿಷ್ಟು ನೀವು ಬೇಸಿಕ್ ಇದನ್ನ ತಿಳ್ಕೊಂಡು ನೆಕ್ಸ್ಟ್ ನೀವು ಜ್ಯೋತಿಷ್ಯ ಶಾಸ್ತ್ರ ಹೈಯರ್ ಸ್ಟಡೀಸ್ಗೆ ಕಲಿತ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ತುಂಬಾ ಇಂಪಾರ್ಟೆಂಟು, ನಾವು ಹೈಯರ್ ಸ್ಟಡೀಸು ನಾವು ಏನೇ ಮಾಡಿದ್ರು ಒಬ್ಬೊಬ್ರು ಒಂದೊಂದು ರೀತಿಯ ಜ್ಯೋತಿಷ್ಯನು ಹೇಳ್ಕೊಡ್ತಾರೆ. ಈಗ ಕೆಲವೊಬ್ರು ಲಗ್ನ ಬೇಸ್ಡ್ ಜ್ಯೋತಿಷ್ಯ ಹೇಳ್ಕೊಡ್ತಾರೆ, ಇನ್ನೊಬ್ರು ಚಂದ್ರನಿಂದ ಯಾವ ಗ್ರಹ ಎಲ್ಲಿದೆ ಅಂತ ಫಲ ಹೇಳುವಂಥದ್ದು, ಇನ್ನೊಬ್ರು ದಶಾಭುಕ್ತಿ ಮೇಲೆ ಹೇಳುವಂಥದ್ದು, ಮತ್ತೆ ನಮ್ಮ ದೇಶದಲ್ಲಿ ನಾನಾ ರೀತಿಯ ಜ್ಯೋತಿಷ್ಯ ಹೇಳ್ಕೊಡುವಂಥದ್ದು. ಈಗ ವೆಸ್ಟರ್ನ್ ಸ್ಟೈಲಲ್ಲೇ ಬೇರೆ ಇರುತ್ತೆ, ನಮ್ಮ ಸೌತ್ ಇಂಡಿಯನಲ್ಲೇ ಬೇರೆ ರೀತಿ ಜ್ಯೋತಿಷ್ಯ ಇರುತ್ತೆ. ಇದೇ ಜ್ಯೋತಿಷ್ಯ ಬೇರೆ ದೇಶದಲ್ಲೂ ಹೇಳ್ತಾರೆ, ಬೇರೆ ರೀತಿ ಹೇಳ್ತಾರೆ. ಬಟ್ ಕಾನ್ಸೆಪ್ಟ್ ಒಂದೇ, ಪ್ರತಿಯೊಬ್ಬರಿಗೂ ಗುಡ್ ಟೈಮ್ ಬ್ಯಾಡ್ ಟೈಮ್ ಯಾರು ಹೇಳ್ತಾನೋ ಅವನೇ ಅಸ್ಟ್ರಾಲಜರು ಈ ವಿಚಾರದಲ್ಲಿ. ಈಗ ಬೇಸಿಕಲಿ ನಿಮ್ಗೆ ಯಾವುದೇ ರೀತಿಯ ಮೋಸ ಸುಳ್ಳು ಹೇಳಕ್ಕಾಗಲ್ಲ, ಇದೆಲ್ಲ ಕಾಮನ್ ಆಗಿ ಹೇಳ್ತಾರೆ. ಇದು ಬಿಟ್ಟು ನೆಕ್ಸ್ಟ್ ಹೋಗ್ತಾರಲ್ಲ ಹೈಯರ್ ಸ್ಟಡೀಸ್ಗೆ, ಜ್ಯೋತಿಷ್ಯ ತರಗತಿ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾರಲ್ಲ, ಅಲ್ಲಿ ಕೆಲವೊಬ್ರು ಮಿಸ್ಗೈಡ್ ಮಾಡುವಂಥದ್ದು, ನಿಮಗೆ ಕಾಳಸರ್ಪ ದೋಷ ಇದೆ, ಬಟ್ ಯೋಗ ಇರುತ್ತೆ, ದೋಷ ಅಂತ ಹೇಳೋದು, ಕುಜ ದೋಷ ಇದೆ ಅಂತ ಹೇಳೋದು, ಬಟ್ ನೆಗೆಟಿವ್ಗೆ ತಲೆ ತುಂಬಿ ಕೆಲವೊಬ್ರಿಗೆ ನಮ್ಮ ಈ ಸಮಾಜಕ್ಕೆ ಒಂದು ಮಾರಕ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದ್ರೆ ಈಗ ಒಬ್ಬ ಪೇಷಂಟ್ಗೆ ಅವ್ನು ಎಷ್ಟೇ ಕಾಯಿಲೆ ಇರಲಿ ಏನೇ ಇರಲಿ ಅವನಿಗೆ ಧೈರ್ಯ ತುಂಬಬೇಕು. ಧೈರ್ಯ ತುಂಬಿದ್ರೆ ಅವ್ನು ಬದುಕ್ತಾನೆ. ಅದೇ ರೀತಿ ಅಸ್ಟ್ರಾಲಜಿನೂ ಅಷ್ಟೇ, ಇದೂ ಅಷ್ಟೇ. ಕರೆಕ್ಟಾಗಿ ಅವನಿಗೆ ಇಲ್ಲಪ್ಪ ನಿನ್ಗೆ ಈ ಸಮಸ್ಯೆ ಇಲ್ಲ, ನೀನು ಮಂತ್ರಪಠನೆ ಮಾಡು, ರಿಲ್ಯಾಕ್ಸೇಷನ್ ಆಗುತ್ತೆ, ನಿನ್ಗೆ ಯಾವ ರೀತಿ ಸಮಸ್ಯೆ ಬರಲ್ಲ, ಈಚೆ ಬರ್ತೀಯಾ ಅಂತ ಹೇಳಿದ್ರೆ ಆ ಬಂದಿರುವಂತ ಅವ್ನ್ ಏನ್ ಸಮಸ್ಯೆ ತಂದಿರ್ತಾನೆ ಅದು ಅಲ್ಲೇ ಸಾಲ್ವ್ ಆಗುತ್ತೆ. ಇಲ್ಲ ನಿಂಗೆ ಕುಜ ದೋಷ ಇದೆ, ರಾಹು ದೋಷ ಇದೆ, ಕಾಳಸರ್ಪ ದೋಷ ಇದೆ, ತುಂಬಾ ಕಾಮನ್ ಆಗಿ ಸಾಡೆ ಸಾತಿ ಇದೆ ಅಂತ ಹೇಳ್ಬಿಟ್ರೆ ಅವನು ಜೀವನದಲ್ಲಿ ಇನ್ನೊಂದ್ಸಲ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಕ್ಕೆ ಅವ್ನು ಕೈಯೇ ಹಾಕಲ್ಲ. ಏನಕ್ಕೆ ಅಂದ್ರೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಓ ನನ್ಗೆ ಈ ದೋಷ ಇದೆ ಅಂತ ಅದಕ್ಕೆ ಹಿಂಗಾಯ್ತು, ಏನೋ ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದ್ರೂ ಓ ನನ್ಗೆ ಈ ದೋಷ ಇದೆ ಅದಕ್ಕೆ ಈ ರೀತಿ ಆಯ್ತು ಅಂತ ನಿಮ್ಗೆ ಹೈಯರ್ ಸ್ಟಡೀಸ್ ಅಲ್ಲಿ ಹೇಳ್ಕೊಳ್ತಾ ಹೋಗ್ತಾರೆ. ಇದು ತುಂಬಾ ಮಾರಕ ಸಮಾಜಕ್ಕೆ. ಯಾವುದೇ ರೀತಿಯ ಜ್ಯೋತಿಷ್ಯದಲ್ಲಿ ಈ ರೀತಿಯ ದೋಷಗಳಿಲ್ಲ. ಯಾವುದೇ ದೋಷ ಒಬ್ಬ ಮನುಷ್ಯನ ಅಭಿವೃದ್ಧಿನೇ ನಿಲ್ಸಕ್ಕಾಗಲ್ಲ. ದೋಷ ಅನ್ನೋದೇ ಇಲ್ಲ. First of all good time bad time, ನಿಮ್ಗೆ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಏನು ನೆಗೆಟಿವ್ ಇದೆಯಾ ಆಗ ರಿಸಲ್ಟ್ ಸಿಗಲ್ಲ. ಪಾಸಿಟಿವ್ ಇದೆಯಾ ಖಂಡಿತ ಸಿಗುತ್ತೆ. ನೀವು ಮನೆ ಕಟ್ಬೇಕಾದ್ರೆ ನಿಮ್ಗೆ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ನಾನು ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಪ್ರತಿಯೊಂದು ಎಪಿಸೋಡಲ್ಲೂ ಕೊಡ್ತಾ ಇರ್ತೀನಿ. ಕಾಂಬಿನೇಷನ್ಸ್ ಅಂತ ನೋಡಿದಾಗ ಆ ಕಾಂಬಿನೇಷನ್ಸ್ ಬಂದಿದ್ಯಾ ನಮ್ಗೆ ಈ ದಶಾಭುಕ್ತಿ ಅಂತರ್ಭುಕ್ತಿಲಿ ಇದೆಯಾ ಅದನ್ನ ನಾವು ನೋಡ್ಕೊಂಡು ನಾವು ಫಲಾನ ಹೇಳ್ಬೇಕಾಗತ್ತೆ. ಅದು ಬಿಟ್ಟು ನಾವು ಏನಾದ್ರೂ ಈ ರೀತಿ ದೋಷಕ್ಕೆ ಹೇಳಿದ್ರೆ, ಒಬ್ಬ ಯಾರು ಬಂದಿದ್ದಾರೆ ಸಮಸ್ಯೆ ಈಡಾಗಿರ್ತಾರೆ, ಆಗ ನಾವು ಜ್ಯೋತಿಷ್ಯ ತಪ್ಪು ತಿಳುವಳಿಕೆ ಒಂದು ನಾವು ಕಲ್ತಿರ್ತೀವಿ, ತಪ್ಪು ತಿಳುವಳಿಕೆ ಇನ್ನೊಂದು ಬೇರೆಯವ್ರಿಗೂ ಕೊಟ್ಟಾಗ ನಿಜವಾದ ಸಮಸ್ಯೆ ನಾವು ಅನುಭವಿಸ್ತೀವಿ. ಯಾಕೆ ಅಂದ್ರೆ ಇನ್ನೊಬ್ಬ ಮನುಷ್ಯನಿಗೆ ಸಮಸ್ಯೆ ಇಲ್ಲದೆ ಇರೋವಂಥವ್ನಿಗೆ ನಿನ್ಗೆ ಆ ಸಮಸ್ಯೆ ಇದೆ, ಕುಜದೋಷನೇ ಇರಲ್ಲ, ಸುಮ್ಮನೆ ಕುಜದೋಷ ಅಂತ ಹೇಳೋದು. ಕುಜ 12 ಮನೆಯಲ್ಲೇ ಎಲ್ಲಾರು ಒಂದ್ ಕಡೆ ಇರಲೇಬೇಕಲ್ಲ, ಕುಜದೋಷ ಅಂತ ಹೇಳಿ ಅವ್ನಿಗೆ ಎದುರಿಸುವಂಥದ್ದು ಈ ರೀತಿ ಮಾಡಿದ್ರೆ ಖಂಡಿತ ಸಮಸ್ಯೆ ಯಾರು ಹೇಳ್ತಾರೋ, ಯಾವ ವ್ಯಕ್ತಿಯ ಹೇಳ್ತಾನೋ ಇನ್ನೊಬ್ಬ ವ್ಯಕ್ತಿಗೆ ಅವನಿಗೆ ಸಮಸ್ಯೆ ಆಗುತ್ತೆ. ಇದು ಮೇನ್ ಆಗಿ ತಿಳ್ಕೊಬೇಕು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೇಸಿಕ್ ತಿಳ್ಕೊಂಡು ಇದಕ್ಕೆ ಗುಡ್ ಟೈಮ್ ಬ್ಯಾಡ್ ಟೈಮ್ ಯಾರು ತಿಳ್ಕೊಳ್ತಾರೋ ಅವರೇ ನಿಜವಾದ ಜ್ಯೋತಿಷ್ಯರು. ಯಾರು ಇದನ್ನ ಇಲ್ಲಿ ತನಕ ಕರೆಕ್ಟ್ ಆಗಿರುತ್ತೆ, ಇದು ಸ್ಟ್ಯಾಂಡರ್ಡ್. ಈ ಸ್ಟ್ಯಾಂಡರ್ಡ್ನ ತಿಳ್ಕೊಂಡು ನೆಕ್ಸ್ಟ್ ಇನ್ನೊಂದು ಮುಖ ಯಾವಾಗ ತೋರಿಸ್ತಾರೆ, ನಿಮ್ಗೆ ಆ ದೋಷ ಇದೆ ಈ ದೋಷ ಇದೆ ಪೂಜೆ ಮಾಡಿಸ್ತೀವಿ, ಆಗ ನೆಗೆಟಿವ್ ಆಗುತ್ತೆ. ಜ್ಯೋತಿಷ್ಯ ಕಲಿಯೋದು ತುಂಬಾನೇ ಇಂಪಾರ್ಟೆಂಟ್. ನಾವು ಹಿಂದೂ ಆಗಿ ಹುಟ್ಟಿದ ಮೇಲೆ ಜ್ಯೋತಿಷ್ಯ ಕಲಿಯೋದು ತುಂಬಾನೇ ಪ್ರಾಮುಖ್ಯತೆ. ಯಾಕಂದ್ರೆ ನಮ್ಮ ಋಷಿಮುನಿಗಳು ಕೊಟ್ಟಿರುವಂತಹ ಒಂದು ಗಿಫ್ಟ್ ಇದು. ನೀವೇ ನೋಡ್ಕೊಳ್ಳಿ, ನಿಮ್ಮ ಜಾತಕವನ್ನು ನೀವೇ ನೋಡ್ಕೊಳ್ಳಿ ಅಂತ ಕೊಟ್ಟಿರುವಂತ ನಮ್ಮ ಋಷಿಮುನಿಗಳು ಕೊಟ್ಟಿರುವಂತ ಒಂದು ಗಿಫ್ಟ್. ಈ ಗಿಫ್ಟ್ನ ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು. ಸುಮ್ಮನೆ ಸುಳ್ಳು ಹೇಳೋದು, ಇನ್ನೊಬ್ರಿಗೆ ಎದುರಿಸೋದು, ಮೋಸ ಮಾಡೋದು ಮಾಡಿದ್ರೆ ನಮಗೆ ಯಾವತ್ತಿದ್ರೂ ಏನಾದರೂ ಒಂದು ಆಪತ್ತು ನಮಗೆ ಕಾಡಿರುತ್ತೆ. ಯಾರು ಈ ರೀತಿ ಸಮಸ್ಯೆ ತಂದು ಹೇಳ್ತಾರೆ, ಇಲ್ಲದೆ ಇರುವಂಥ ವಿಚಾರಗಳು ಹೇಳ್ತಾರೆ, ಅವ್ರಿಗೆ ಆಪತ್ತಂತೂ ಖಂಡಿತ ಬಂದೇ ಬರುತ್ತೆ. ನೀವು ಅಷ್ಟೇ ಜ್ಯೋತಿಷ್ಯ ಕಲಿಬೇಕು ಅಂದರೆ ಬೇಸಿಕ್ ಇದನ್ನ ಇಷ್ಟು ತಿಳ್ಕೊಳ್ಳಿ. ಇನ್ನು ಹೋಗ್ತಾ ಹೋಗ್ತಾ ಇಯರ್ ಕ್ಲಾಸಸ್ ಎಲ್ಲ ತುಂಬ ಜಾಸ್ತಿನೇ ಇರುತ್ತೆ. ಗೌರ್ಮೆಂಟ್ ಜಾಬ್ ಸಿಕ್ಕೇ ಸಿಗುತ್ತಾ ಅನ್ನೋದೆಲ್ಲ ತುಂಬ ಡಿಗ್ರಿ ವೈಸಲ್ಲಿ ಹೋಗಿ ಚೆಕ್ ಮಾಡಬೇಕಾಗುತ್ತೆ, ಡೆಪ್ತಲ್ಲಿ ಹೋಗಿ. ಇದು ಬೇಸಿಕ್, ಯಾರಿಗೆ ಎಷ್ಟೊಂದು ಜನ ಕಲಿಬೇಕು ಅಂತಿರೋರು ಇದಿಷ್ಟನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟು ನಿಮ್ಗೆ ಇದನ್ನ ಬುಕ್ಸು ಸಿಗುತ್ತೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಸಿಗುತ್ತೆ, ಕಲ್ತ್ಕೊಳ್ಳಿ. ನೆಕ್ಸ್ಟು ಯಾವುದೇ ರೀತಿಯ ದೋಷ ಇನ್ನೊಬ್ಬರಿಗೆ ಹೇಳಿ ಎದುರಿಸ್ಬೇಡಿ. ಇದಿಷ್ಟು ಜ್ಯೋತಿಷ ತರಗತಿಯ ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ನಾನು ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇರ್ತೀನಿ. ಯೂಸ್ ಅದೇ ಯಾರಿಗಾದ್ರು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.